Hi friends, welcome back to my channel.
Friends, ಇವತ್ತು ಮಂಗಳವಾರ, ಕೆಲಸ ಎಲ್ಲ ಆಯಿತು, ಈಗ ಮಧ್ಯಾಹ್ನ ಆಗಿದೆ.
ತುಂಬಾ ಕೋಲ್ಡ್ ಆದಂಗೆ ಆಗಿಬಿಟ್ಟಿದೆ, ತಲೆನೋವು, ತಲೆನೂ ಬಾಚ್ಕೊಂಡಿಲ್ಲ ನಾನು, ಹಾಗೆ ವಿಡಿಯೋ ಮಾಡ್ತಿದ್ದೀನಿ. ಮತ್ತು ಮಲ್ಗೋಣ ಅಂದರೆ ಮಧ್ಯಾಹ್ನ ಮಲಗಿ ಅಭ್ಯಾಸ ಇಲ್ಲ, ಹಾಗಾಗಿ ಒಂದು ಬ್ಲೌಸ್ ಸ್ಟಿಚಿಂಗ್ ಮಾಡೋದಿತ್ತು, ಹೊಲಿದ್ರಾಯಿತು ಅಂತ ಕೂತ್ಕೊಂಡಿದ್ದೆ.
ಶೀತ ಆದರೆ, ಅಂದರೆ ಕೋಲ್ಡ್ ಆದರೆ, ನೆಗಡಿ ಆದರೆ ಕತ್ತು ನೋವೆಲ್ಲ ಬಂದುಬಿಡುತ್ತೆ ನನಗೆ. ಇಲ್ಲಿ ಕತ್ತು ನೋವು, ತಲೆನೋವು ಇತ್ತು. ಮಲಗಿದ್ರೆ ರಾತ್ರಿ ನಿದ್ದೆ ಬರಲ್ಲ ಅಂದ್ಕೊಂಡು ಇವತ್ತೊಂದು ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ.
ಬಾಬಿನಿಗೆ ದಾರಾನ ಹೇಗೆ ಸುತ್ತೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದು ಎಲ್ಲರಿಗೂ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ತುಂಬ ವಿಡಿಯೋಸ್ ಇದೆ, ಎಡಿಟಿಂಗ್ ಮಾಡೋಕ್ಕಾಗ್ತಿಲ್ಲ, ನಂದು ಡೈಲಿ ಲಾಗ್ ಇರೋದು. ಇವಾಗ ಅದೊಂದು ಚಿಕ್ಕ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಈಗ ನಾನು ದಾರಾನ ಅಲ್ಲಿ ಹೋಲ್ಡ್ ಮಾಡಿದ್ದೀನಿ. ಹಾಗೆ ಮೇನಾಗಿ ಬಾಬಿನ್ ಬಾಬಿನ್ ಬೇಕು, ಬಾಬಿನ್ ತೊಗೊಂಡಿದ್ದೀನಿ. ಹಾಗೆ ಬಾಬಿನ್ ಸುತ್ತೋದಕ್ಕೆ ನಮಗೆ ಈ ಥರ ಕಡ್ಡಿ ಥರ ಯಾವುದಾದ್ರೂ ಯೂಸ್ ಮಾಡ್ಕೋಬೋದು. ನಾನು ಇದು ತುಂಬ ದಿನದಿಂದ ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಫಸ್ಟ್ ಈಗ ನಾನು ಬಾಬಿನ್ಗೆ ಕೈಯಲ್ಲೇ ಒಂದಿಷ್ಟು ಒಂದೆರಡು ಮೂರು ಸುತ್ತನ್ನು ದಾರಾನ ಸುತ್ತಕೊಳ್ತಾ ಇದ್ದೀನಿ.
ನಾನು ಈ ರೀತಿಯಾಗಿರುವಂಥ ಒಂದು ಕಡ್ಡಿ ತೊಗೊಂಡಿದ್ದೀನಿ. ಅದು ಗಟ್ಟಿಯಾಗಿರಬೇಕು. ರಿಪಿಲೆಲ್ಲ ಬರುತ್ತಲ್ಲ, ಅದು ಯೂಸ್ ಮಾಡೋದು, ಕ್ರೋಶ ಕಡ್ಡಿ ಆ ಥರ ಗಟ್ಟಿಯಾಗಿರುವಂಥ ಒಂದು ಯಾವುದಾದ್ರೂ ಕಡ್ಡಿನ ಯೂಸ್ ಮಾಡ್ಬೋದು. ಈಗ ನಾನು ಅದರೊಳಗಡೆ ಬಾಬಿನನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಸೂಜಿ ನೀಡಲ್ಸ್ ಇದೆ ಅಲ್ವಾ, ನೀಡಲ್ಲು ಅದನ್ನು ಮೇಲೆ ಎತ್ತಿಟ್ಕೋಬೇಕು, ಇಲ್ಲಾಂದರೆ ಸೂಜಿ ಮುರಿಯೋ ಚಾನ್ಸ್ ಇರುತ್ತೆ. ಈ ಕಡೆ ರೈಟ್ ಹ್ಯಾಂಡಲ್ಲಿ ನಾನು ಬಾಬಿನ್ನು ಕಡ್ಡಿ ಹಿಡ್ಕೊಂಡಿದ್ದೀನಿ. ಮತ್ತು ಅಲ್ಲಿ ಚ ತಿರುಗುತ್ತಲ್ವ, ಅದಕ್ಕೆ ಹಿಡಿಬೇಕು ಟಚ್ ಆಗೋ ಹಾಗೆ. ಈ ಕಡೆ ಎಡಗೈಯಲ್ಲಿ ದಾರಾನ ಎಳೆದಿಟ್ಕೋಬೇಕು, ಟೈಟಾಗಿ ಸುತ್ತುತ್ತೆ. ಲೂಸ್ ಲೂಸ್ ಆದರೆ ಹೊಲಿಗೆ ಸರಿಯಾಗಿ ಬರೋದಿಲ್ಲ. ಹಾಗಾಗಿ ಎಡಗೈಯಲ್ಲಿ ದಾರಾನ ಎಳೆದು ಹಿಡ್ಕೋಬೇಕು, ಬಲಗೈಯಲ್ಲಿ ಬಾಬಿನ್ ಸುತ್ತಲ್ಲ ಅದನ್ನು ಆ ಚಕ್ರ ಅದು ತಿರುಗುತ್ತಲ್ವ ಅಲ್ಲಿಗೆ ಟಚ್ ಮಾಡಿ ಹಿಡ್ಕೋಬೇಕು. ಅದು ಹೇಗೆ ತಿರುಗುತ್ತೆ ಆ ರೀತಿ ದ ಬಾಬಿನ್ಗೆ ದಾರ ಸುತ್ತಾ ಬರುತ್ತೆ. ಸ್ವಲ್ಪ ಟೈಟಾಗಿಯೇ ಸುತ್ತಬೇಕು, ಇಲ್ಲಾಂದರೆ ಹೊಲಿಗೆ ಸರಿಯಾಗಿ ಬರೋದಿಲ್ಲ. ನಮಗೆ ಎಷ್ಟು ಬೇಕೋ ಅಷ್ಟನ್ನು ಸುತ್ಕೋಬೇಕು. ನೋಡಿ, ನಾನು ಈ ರೀತಿಯಾಗಿ ಬಾಬಿನ್ಗೆ ದಾರಾನ ಸುತ್ತಿದ್ದೀನಿ. ಫುಲ್ಲು ಸುತ್ತೋದೇನು ಬೇಡ, ಸ್ವಲ್ಪ ಕಡಿಮೆನೇ ಸುತ್ಕೋಬೇಕಾಗುತ್ತೆ, ಅರ್ಧದ ಮೇಲೆ. ಈಗ ನಾನು ಬಾಬಿನ್ಗೆ ದಾರ ಸುತ್ತೀನಲ್ವ, ಇದನ್ನು ನಾನೀಗ
ಮಷೀನಲ್ಲಿ ಹಾಕಬೇಕು. ಈಗ ಬಾಬಿನ್ ಹಾಕೋದು ಇರುತ್ತಲ್ವ, ಇದಕ್ಕೆ ನಾನು ಯಾವ ರೀತಿ ಹಾಕ್ಕೊಳ್ಳೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ.
ಬಾಬಿನನ್ನು ಇದರೊಳಗಡೆ ಹಾಕ್ಕೋಬೇಕು. ಮತ್ತು ದಾರದ ತುದಿ ಇದೆಯಲ್ವಾ, ಇಲ್ಲಿ ಒಂದು ದಾರನ ಈ ಥರ ತೆಗಿಯೋದಕ್ಕೆ ಒಂದು ಹೋಲ್ ಥರ ಇದೆ. ದಾರನ ನಾವು ಈ ರೀತಿ ಎಳ್ಕೋಬೇಕು. ಅಲ್ಲಿಂದ ಕಾಣ್ತಾ ಇರ್ಬೋದು ನಿಮಗೆ, ಬಾಬಿನ್ ಹಾಕುವಾಗ ಗೊತ್ತಾಗುತ್ತೆ. ಈ ರೀತಿ ದಾರನ ಎಳ್ಕೊಂಡು ಒಳಗಡೆ ಬಾಬಿನ್ ಹಾಕೋದಿರುತ್ತೆ, ಅಲ್ಲಿ ನಾವು ಕೂರಿಸ್ಬೇಕು. ಬಾಬಿನ್ನು ಮಷಿನ್ಗೆ ಯಾವ ರೀತಿ ಹಾಕೋದನ್ನಂತ ನೆಕ್ಸ್ಟು ವಿಡಿಯೋದಲ್ಲಿ ತೋರಿಸ್ತೀನಿ, ಕಮೆಂಟ್ ಹಾಕಿದರೆ ನೀವು. ಈಗ ನಾನು ಬಾಬಿನನ್ನು ಹಾಕ್ಕೊಂಡಾಯಿತು. ಈಗ
ಮಷಿನ್ಗೆ ದಾರಾನ ಯಾವ ರೀತಿ ಏರ್ಸೋದು ಅಂದರೆ ಪೋಣಿಸೋದು ಅಂತ ನೋಡೋಣ. ಫಸ್ಟು ದಾರದ ರೀಲನ್ನು ಇಲ್ಲಿ ಒಂದು ಕಡ್ಡಿ ಥರ ಇರುತ್ತೆ, ಅಲ್ಲಿ ಹಾಕ್ಕೋಬೇಕು. ಆಮೇಲೆ ಇಲ್ಲಿ ಅದರ ಹಿಂಭಾಗ ಬರಬೇಕು, ಮಷಿನ್ ಹಿಂಭಾಗ ಇಲ್ಲಿ ಒಂದು ರಿಂಗ್ ಥರ ಬರುತ್ತೆ. ಅದಕ್ಕೆ ಅದರ ಮಧ್ಯದಿಂದ ನಾವು ಪೋ ಸುತ್ತಬೇಕು. ಒಂದು ಸುತ್ತು ಬಂದು ಇಲ್ಲಿ ಒಂದು ಕೊಕ್ಕೆ ಥರ ಇದೆ, ನಾನು ತೋರಿಸ್ತಾ ಇದ್ದೀನಿ, ನಿಮಗೆ ಗೊತ್ತಾಗುತ್ತೆ ಅಂದ್ಕೊಂಡಿದ್ದೀನಿ. ಅಲ್ಲಿ ಮತ್ತೆ ತಗೋಬೇಕು. ಅಲ್ಲಿಂದ ಮೇಲ್ಗಡೆ ಒಂದು ಬರುತ್ತೆ ಹೋಲ್ ಥರ ನೋಡಿ, ತೋರಿಸ್ತಾ ಇದ್ದೀನಿ. ಅದಕ್ಕೆ ನಾವು ಪೋಣಿಸ್ಬೇಕು, ಅಂದರೆ ದಾರನ ಏರಿಸ್ಬೇಕು. ಮತ್ತು ಡೌನಲ್ಲಿ ಬರಬೇಕು. ಹಾಗೆ ಡೌನ್ ಬಂದರೆ ಇಲ್ಲಿ ಒಂದು ಕೊಕ್ಕೆ ಥರ ಇದೆ, ಅಲ್ಲಿ ಕೂಡ ಈ ದಾರನ ಸೇರಿಸ್ಬೇಕು. ತುಂಬ ಸುಲಭವಾಗಿ ನಾವು ದಾರನ ಹಾಕ್ಕೋಬೋದು. ಒಂದೆರಡು ಸರಿ ನೋಡಿದ್ರೆ ಗೊತ್ತಾಗುತ್ತೆ ಫಸ್ಟ್ ಕಲಿಯೋರಿಗೆ. ಆಮೇಲೆ ಇಲ್ಲಿ ನೀಡಲ್ ಬರುತ್ತಲ್ಲ ಸೂಜಿ, ಸೂಜಿಗೆ ನಾವು ದಾರನ ಪೋಣಿಸ್ಬೇಕು. ದಾರ ಪೋಣಿಸುವಾಗ ಸ್ವಲ್ಪ ತುದಿನ ಕಟ್ ಮಾಡ್ಕೋಬೇಕು, ಇಲ್ಲಾಂದರೆ ಚಿಲ್ ಚಿಲ್ಲಾಗಿದ್ದರೆ ದಾರ ಮುಂದೆಗಡೆ ದಾರ ಹೋಗೋದು ಕಷ್ಟ ಆಗುತ್ತೆ. ಸ್ವಲ್ಪ ಕಟ್ ಮಾಡಿಕೊಂಡ್ರೆ ಬೇಗನೆ ನಾವು ಸೂಜಿಯಲ್ಲಿ ದಾರನ ಏರಿಸ್ಬೋದು. ಈಗ ನಾನು ದಾರನ ಏರಿಸ್ಬಿಟ್ಟು ಕೆಳಗಡೆ ಇರೋಂಥ ಬಾಬಿನಲ್ಲಿ ದಾರ ಇರುತ್ತಲ್ವ, ಅದನ್ನು ನಾನು ಈಗ ತೆಗಿತಾ ಇದ್ದೀನಿ, ನೋಡ್ಬೋದು. ಸೂಜಿ ಮೇಲೆ ಇರುತ್ತಲ್ವ, ಅದನ್ನ ಕೆಳಗಡೆ ಪ್ರೆಸ್ ಮಾಡಿ ಮತ್ತೆ ಮೇಲೆ ತೆಗೆದ್ರೆ ಬಾಬಿನಲ್ಲಿರುವಂಥ ದಾರ ಬರುತ್ತೆ.
ಈಗ ನಾವು ಏನಾದರೂ ಬಟ್ಟೆ ಸ್ಟಿಚ್ ಮಾಡ್ಬೋದು.
ನೋಡಿದ್ರಲ್ವಾ ಫ್ರೆಂಡ್ಸು, ಇವತ್ತಿನ ಈ ವಿಡಿಯೋದಲ್ಲಿ
ಬಾಬಿನ್ಗೆ ದಾರ ಹೇಗೆ ಸುತ್ತೋದು, ಹಾಗೆ ಮಷೀನಿಗೆ ದಾರನ ಹೇಗೆ ಪೋಣಿಸೋದು ಅಥವಾ ಏರ್ಸೋದನ್ನು ತೋರಿಸಿದ್ದೀನಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡೋದು ಮಾಡಿದರೆ ನಾ ಹಾಕೋ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನನಗೆ ಗೊತ್ತಿರುವಂಥ ಟೈಲರಿಂಗ್ ಟಿಪ್ಸ್ ಇರ್ಬೋದು, ಡೈಲಿ ರೋಟೀನು, ನನ್ನ ಲೈಫ್ ಸ್ಟೈಲನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನನ್ನ ಈ ವಿಡಿಯೋಸು ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ friends. Thank you, thank you for watching.